ದಯಾಳು ಬೇಟೆಗಾರ ಮತ್ತು ಗಾಯಗೊಂಡ ಜಿಂಕೆ. ಪ್ರಾಚೀನ ಕಾಲದಲ್ಲಿ, ದಟ್ಟ ಕಾಡಿನ ಅಂಚಿನಲ್ಲಿರುವ ಒಂದು ಹಳ್ಳಿಯಲ್ಲಿ ರೋಹನ್ ಎಂಬ ಬೇಟೆಗಾರ ವಾಸಿಸುತ್ತಿದ್ದ. ಅವನು ಕಾವಲುಗಾರನಂತೆ ಬೇಟೆ ನಡೆಸುತ್ತಿದ್ದರೂ, ಪ್ರಾಣಿಗಳಿಗೆ ದಯೆ ತೋರಿಸುತ್ತಿರಲಿಲ್ಲ. ಒಂದು ದಿನ, ಕಾಡಿನಲ್ಲಿ ಬೇಟೆಗೆ ಹೋದಾಗ, ಅವನು ನದಿಯ ಬಳಿ ನೀರು ಕುಡಿಯುತ್ತಿದ್ದ ಒಂದು ಸುಂದರ ಜಿಂಕೆಯನ್ನು ಗಮನಿಸಿದನು. ಬಿಲ್ಲು ಎಸೆದ ಮೊದಲು, ಜಿಂಕೆಯ ಕಾಲಿಗೆ ಗಂಭೀರವಾದ ಗಾಯವಿರುವುದನ್ನು ನೋಡಿದನು. ಅವನು ಕ್ಷಣಕಾಲ ಯೋಚಿಸಿದನು. ಹಸಿವಿಗೆ ಬೇಟೆ ಮಾಡುವವನು ಆದರೂ, ಗಾಯಗೊಂಡ ಜಿಂಕೆಯನ್ನು ನೋಡಿದಾಗ, ಅವನ ಮನಸ್ಸು ಕರಗಿತು. ಬಿಲ್ಲು ಇಳಿಸಿ, ನಿಧಾನವಾಗಿ ಜಿಂಕೆಯ ಹತ್ತಿರ ಹೋದನು. ಆತಂಕದಿಂದ ನೋಡುತ್ತಿದ್ದ ಜಿಂಕೆ, ರೋಹನ್ ಹಾನಿ ಮಾಡುವವನಲ್ಲ ಎಂಬ ಭಾವನೆ ಪಡೆದು, ಶಾಂತವಾಗಿ ನಿಂತಿತು. ರೋಹನ್ ಕಾಡಿನ ಔಷಧಿ ಗಿಡಗಳನ್ನು ಬಳಸಿ ಜಿಂಕೆಯ ಗಾಯವನ್ನು ಮದ್ದುಹಾಕಿದನು. ಕೆಲವು ದಿನಗಳ ನಂತರ, ಜಿಂಕೆ ಸಂಪೂರ್ಣವಾಗಿ ಗುಣಮುಖವಾಯಿತು. ಒಂದು ದಿನ, ರೋಹನ್ ನಿರಾಯುಧನಾಗಿ ಕಾಡಿನ ಮೂಲಕ ನಡೆಯುತ್ತಿದ್ದಾಗ, ಒಂದು ಹಸಿವಾದ ಹುಲಿ ಅವನ ಮೇಲೆ ದಾಳಿ ಮಾಡಲು ನಿರ್ಧರಿಸಿತು. ರೋಹನ್ ಗಾಬರಿಗೊಂಡನು. ಆ ಕ್ಷಣದಲ್ಲೇ, ಅದೇ ಜಿಂಕೆ ಭಯಾನಕ ಧ್ವನಿ ಮಾಡಿತು, ನೆಲದಲ್ಲಿ ಕಾಲು ತಟ್ಟಿ ಹುಲಿಯನ್ನು ಬೆಚ್ಚಿ ಬೀಳಿಸಿತು. ಹುಲಿ ತಕ್ಷಣವೇ ಓಡಿ ಹೋಯಿತು. ಆ ಕ್ಷಣದಲ್ಲಿ, ರೋಹನ್ ಅರಿತುಕೊಂಡನು, ದಯೆ ಮತ್ತು ಸಹಾನುಭೂತಿ ಯಾವಾಗಲೂ ಮರಳುತ್ತವೆ. ಆ ದಿನದಿಂದ, ಅವನು ಬೇಟೆಯನ್ನು ನಿಲ್ಲಿಸಿ, ಪ್ರಾಣಿಗಳನ್ನು ರಕ್ಷಿಸುವ ಕಾವಲುಗಾರನಾಗಿ ಬದುಕಲು ನಿರ್ಧರಿಸಿದನು. ನೀತಿ: ದಯೆ ಮತ್ತು ಸಹಾಯ ಯಾವಾಗಲೂ ನಮ್ಮೆಡೆಗೆ ಮರಳುತ್ತದೆ. ಪ್ರಕೃತಿಯೊಂದಿಗೆ ಹೊಂದಾಣಿಕೆಯಿಂದ ಬದುಕಿದರೆ, ಅದು ನಮಗೆ ಸಹಾಯ ಮಾಡುತ್ತದೆ.